ಜೊತೆ ಅವ್ರಿಗೂ ಕೂಡ ನಾನು ನಮಸ್ಕಾರಗಳನ್ನ ಹೇಳ್ತೇನೆ. ಹಾಗೆ ದೊರೆರಾಜ್ ಸರು ಮತ್ತು ನಹೀದಾ ಜಮ್ಜಮ್ ಮೇಡಮ್ ಅವ್ರಿಗೂ, ಮಲ್ಲಿಕಾ ಬಸವರಾಜ್ ಮೇಡಮ್ ಅವ್ರಿಗೂ ಎಲ್ರಿಗೂ ನಮಸ್ಕಾರಗಳನ್ನ ಹೇಳ್ತಾ ಒಂದೆರಡು ಸಂಗತಿಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೋದು ಅಂತ ಅನಿಸುತ್ತೆ. ಎರಡು ಘಟನೆಗಳ ಮೂಲಕ ನನ್ನ ಮಾತನ್ನು ಆರಂಭಿಸ್ಬೋದು ಅನಿಸುತ್ತೆ. ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಮೈಸೂರಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಒಂದು ಸಮಾವೇಶ ನಡೆದಿತ್ತು. ಅದೊಂದು ದುಂಡು ಮೇಜಿನ ಸಮಾವೇಶ ಅನಿಸುತ್ತೆ. ಸೊ ಆ ಸಮಾವೇಶದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಸಮಸ್ಯೆಗಳನ್ನ ಕುರಿತು ಮಾತಾಡೋದಕ್ಕೆ ಬರಗೂರು ಮೇಷ್ಟ್ರು ಅಲ್ಲಿ ಮೈಸೂರಿಗೆ ಬಂದಿದ್ದರು. ನಾನು ಅವಾಗ ಅಂಗನವಾಡಿ ಕಾರ್ಯಕರ್ತೆ ಮಗ ಆಗಿರೋದ್ರಿಂದ ನಮಗೆ ಟೂರ್ ಅಂದರೆ ಅವ್ರು ಸ್ಟ್ರೈಕ್ ಹೋದಾಗ ಅವ್ರ ಹಿಂದೆ ಪಟ್ಟಿಡಿದು ಹಠ ಮಾಡಿ ನಮ್ಮ ಅವ್ವನ ಹಿಂದೆ ಹೋಗೋದು. ಬೆಂಗಳೂರು ನೋಡಿದ್ದು ನಾನು ನಮ್ಮ ಅವ್ವನ ಹಿಂದೆ ಬಂದು ಸ್ಟ್ರೈಕ್ನಲ್ಲಿ ಬೆಂಗಳೂರು ನೋಡಿದ್ದು, ಮೈಸೂರಲ್ಲಿ ನೋಡಿದ್ದು ನಮ್ಮ ಅವ್ವನ ಹಿಂದೆ ಸ್ಟ್ರೈಕ್ನ ಸ್ಟ್ರೈಕಿಗೆ ಅಂತ ಅವ್ರ ಜೊತೆಗೆ ಬಂದದ್ದು. ಸೊ ಆ ಸಂದರ್ಭದಲ್ಲಿ ಬಹುಶಃ ನಾನು ಏಳು ಎಂಟನೇ ಕ್ಲಾಸ್ ಓದ್ತಿರ್ಬೋದು ಅಂತ ಅನಿಸುತ್ತೆ. ಆಗ ಅಂಗನವಾಡಿ ಕಾರ್ಯಕರ್ತೆಯರ ಕುರಿತು ಬರಗೂರು ಮೇಷ್ಟ್ರು ಅಲ್ಲಿ ಮಾತಾಡಿದರು. ಸೊ ನನಗೆ ಬರಗೂರು ರಾಮಚಂದ್ರಪ್ಪ ಅನ್ನುವ ಹೆಸರು ನನ್ನ ಮೈಂಡಲ್ಲಿ ರಿಜಿಸ್ಟರ್ ಆದದ್ದು ಅಂಗನವಾಡಿ ಮಹಿಳೆಯರ ಬಗೆಗೆ ಬಹಳ ಹಕ್ಕೊತ್ತಾಯವನ್ನು ಮಂಡಿಸುವ ರೀತಿ ಮಾತನಾಡಿದ ಬರಗೂರು ಸರ್ ಮಾತುಗಳಿಂದ. ಅಂದರೆ ನನಗೆ ಕವಿಯಾಗಿ ಮೊದಲು ಪರಿಚಯ ಆಗಲಿಲ್ಲ, ಲೇಖಕರಾಗಿ ಪರಿಚಯ ಆಗಲಿಲ್ಲ. ಒಬ್ಬ ಒಂದು ಹೋರಾಟದ ಅಂದರೆ ಒಂದು ದಮನಿತ ಸಮುದಾಯಗಳಾಗಿದ್ದಂಥ ಅಂಗನವಾಡಿ ಟೀಚರ್ರ ಪರವಾಗಿ ಹಕ್ಕೊತ್ತಾಯ ಮಂಡಿಸೋದಕ್ಕೆ ಬಂದಿದ್ದಂಥ ಮತ್ತು ಅವರಲ್ಲಿ ಹೋರಾಟದ ಸ್ಫೂರ್ತಿಯನ್ನು ತುಂಬೋದಕ್ಕೆ, ಆ ತಾಯಂದ್ರಲ್ಲಿ ಹೋರಾಟದ ಸ್ಫೂರ್ತಿಯನ್ನು ತುಂಬೋದಕ್ಕೆ ಬಂದಂಥ ಮತ್ತು ಆಗ ಆಡಿದ ಮಾತುಗಳಿಂದ ನನಗೆ ನನ್ನ ಮನಸ್ಸಲ್ಲಿ ಅದು ನನ್ನ ಮೊದಲು ಬರಗೂರು ಮೇಷ್ಟ್ರವರ ಒಂದು ಹೆಸರು ರಿಜಿಸ್ಟರ್ ಆಯಿತು. ಅದರ ಆದ ಎರಡು ದಶಕದ ನಂತರ ಸಮಯ ಚಾನಲಲ್ಲಿ ಒಂದು ಬರಗೂರು ಶೋ ಅಂತ ಒಂದು ಸಣ್ಣ ಕಾರ್ಯಕ್ರಮ ಬರ್ತಾಯಿತ್ತು. ಆ ಕಾರ್ಯಕ್ರಮದಲ್ಲಿ ನನ್ನ ಆ ಕೊನೆಗೆ ಆ ಶೋ ಕೊನೆಗೆ ಒಂದು ಪುಸ್ತಕ ಅವರು ಪರಿಚಯ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ನನ್ನ ಅವ್ವನ ಅಂಗನವಾಡಿ ಕೃತಿಯನ್ನು ಬರಗೂರು ಸರ್ ಪರಿಚಯ ಮಾಡಿದರು. ಸೊ ಈ ಎರಡು ಘಟನೆ ಆದಾಗಲೂ ಕೂಡ ನನಗೆ ಬರಗೂರು ಸರ್ ಪರಿಚಯ ನೇರವಾಗಿ ಇರಲಿಲ್ಲ. ಸೊ ಈಗ ನಾನು ಆ್ಯಕ್ಚುಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಮಂಜಮ್ಮ ಜೋಗ್ತಿಯ ಆತ್ಮಕಥೆಯನ್ನು ಬರೆಯುವಾಗ ನಾನು ಯಾರು ಮುನ್ನುಡಿ ಬರೆಸ್ಬೇಕು ಅಂತ ಯೋಚನೆ ಮಾಡಿದಾಗ ನನಗೆ ತಕ್ಷಣ ನೆನಪಾಗಿದ್ದು ಬರಗೂರು ಸರ್. ಅದಕ್ಕೊಂದು ಭಾಳ ಅತ್ಯುತ್ತಮವಾದಂಥ ಮುನ್ನುಡಿಯನ್ನು ಬರೆಸ್ಕೊಟ್ರು. ಇದಾಗಿ ಒಂದು ನಾಲ್ಕು ದಶಕದ ನಂತರ ಬರಗೂರು ಸರ್ಗೆ ಅವರ ತವರು ಜಿಲ್ಲೆಯ ಪ್ರೀತಿಯಿಂದ ಗೌರವಿಸುವ ಈ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ, ಅದೇ ತೊಂಬತ್ಮೂರರಲ್ಲಿ ಅವ್ವನ ಸೀರೆ ಹಿಡ್ಕೊಂಡು ಅಲ್ಲಿ ಆ ಇಡೀ ಅಂಗನವಾಡಿ ಕಾರ್ಯಕರ್ತರ ಜನಜಂಗುಳಿಯಲ್ಲಿ ಕೂತ್ಕೊಂಡು ಭಾಷಣ ಕೇಳಿದ ಒಬ್ಬ ಹುಡುಗ ಬರಗೂರು ಸರ್ ಬಗೆಗೆ ಒಂದು ದಿಕ್ಸೂಚಿ ಭಾಷಣ ಮಾಡೋದಕ್ಕೆ ನಾನು ಬಂದಿದ್ದೇನೆ. ಇದೊಂದು ಸಾಂಕೇತಿಕ ಅಂತ ನನಗನ್ಸುತ್ತೆ. ಬರಗೂರು ಸರ್ ಅವರ ವ್ಯಕ್ತಿತ್ವ, ಅವರ ಬರಹ ಮತ್ತು ಅವರ ಒಂದು ಅದರ ಒಂದು ಸ್ಥಿರತೆ, ನನ್ನ ಅಂದರೆ ಗುರುತಿಸುವ ಸ್ಥಿರತೆ, ಇದು ಬರಗೂರು ಸರ್ ಗುರುತಿಸ್ಕೊಳ್ಳೋದಕ್ಕೆ ನನಗೊಂದು ರೂಪಕವಾಗಿ ವೈಯಕ್ತಿಕವಾಗಿ ನನಗೆ ಕಾಣ್ತಿದೆ ಅಂತ ನನಗನ್ಸುತ್ತೆ. ಇನ್ನೊಂದು, ಬರಗೂರು ಸರ್ ಅವರ ಒಂದು ಆತ್ಮಕಥನದಲ್ಲಿ ಒಂದು ಘಟನೆ ಬರುತ್ತೆ. ಅದೇನಂತಂದರೆ, ಅವರು ಬಿ ಎಡ್ ಮುಗಿಸಿರ್ತಾರೆ. ಹೈಸ್ಕೂಲ್ ಟೀಚರ್ ಆಗೋದಕ್ಕೆ ಬರಗೂರು ಸರ್ ತಂದೆ ಅವರ ಸ್ನೇಹಿತರೊಬ್ಬರಿಗೆ ಒಂದು ಲೆಟರ್ ಕೊಟ್ಟು ಕಳಿಸಿರ್ತಾರೆ. ಚಿತ್ರದುರ್ಗಕ್ಕೆ ಹೋಗ್ತಾರೆ. ಚಿತ್ರದುರ್ಗಕ್ಕೆ ಹೋದಾಗ ಅಲ್ಲಿ ಆಗಾಗಲೇ ಕನ್ನಡ ಅಧ್ಯಾಪಕರಾಗಿ ಇನ್ನೊಬ್ರು ಯಾರೋ ಟೀಚರ್ ಕೆಲಸ ಮಾಡ್ತಿರ್ತಾರೆ. ಅವರು ಯಾರು ಪತ್ರ ಕೊಟ್ಟಿದ್ರು ಅವರು ಈ ಒಂದು ಪತ್ರವನ್ನು ಇಸ್ಕೊಂಡು, ಆಯಿತು ಒಂದು ವಾರ ಬಿಟ್ಟು ಬಾ, ನೀನು ನಮ್ಮವರಲ್ವಾ, ಅದಕ್ಕೋಸ್ಕರ ನಾವು ನಿನಗೆ ಕೆಲಸ ಕೊಡ್ತೀವಿ ಅಂತ. ಅಂದರೆ ನಮ್ಮವರು ಅಂದರೆ ನಮ್ಮ ಜಾತಿಯವರು ಅಂತ. ಸೊ ಬರಗೂರು ಸರ್ ಶಾಕ್ ಆಗುತ್ತೆ, ಇದೇನು ಒಳ್ಳೆ ನಮ್ಮವರು ಅಂದರೆ, ಅಂದರೆ ನನ್ನ ಜಾತಿಯ ಕಾರಣಕ್ಕೆ ಕೊಡೋದಾದರೆ ಈ ಕೆಲಸ ಮಾಡೋದೇ ಬೇಡ ಅಂತ ಅವರು ನೆಕ್ಸ್ಟ್ ಹೋಗೋದಿಲ್ಲ, ಬೇರೆ ಕಡೆ ಕೆಲಸ ಹಿಡಿತಾರೆ. ಸೊ ಇದು ಇದು ನನಗೆ ಲಿಂಕ್ ಮಾಡೋದು ಹೆಂಗೆ ಅಂದರೆ, ತೀರ ಈಚೆಗೆ ನಾವೊಂದು ಕೆಲವು ಗೆಳೆಯರು ಸೇರಿಕೊಂಡು ಒಂದು ಪತ್ರ ಬರೆದ್ವಿ. ಪ್ರ ಅದು ಪ್ರಜಾವಾಣಿ ಎರಡು ಬರೆದ್ವಿ, ಅದರಲ್ಲಿ ವಿಜಯ ಕರ್ನಾಟಕದಲ್ಲಿ ಪತ್ರ ಪ್ರಕಟ ಆಯಿತು. ವಾಲ್ಮೀಕಿ ಮತ್ತು ಮಾದಿಗ ಸಮುದಾಯ ಬಂಧುತ್ವ ಬೆಳೆಯಲಿ ಅನ್ನುವಂಥ ಒಂದು ಪತ್ರವನ್ನು ಬರೆದ್ವಿ. ಆ ಪತ್ರದ ಸ್ಕ್ರಿಪ್ಟನ್ನು ನಾನು ಸರ್ಗೆ ಕಳಿಸ್ದೆ, ಸರ್ ನೀವು ಇದಕ್ಕೆ ಹೆಸರಿಗೆ ಸಹಿ ಮಾಡ್ಬೋದಾ ಅಂತ. ಸರ್ ಸರ್ ಹೇಳಿದರು, ಇದು ಒಂದು ಜಾತಿಯನ್ನು ಆಧರಿಸಿ ಇದೆ, ನಾನು ಆ ಜಾತಿಯನ್ನು ಆಧರಿಸಿ ಇರೋದ್ರಿಂದ ಇದಕ್ಕೆ ನಾನು ಸಹಿ ಮಾಡಲ್ಲ. ಅಂದರೆ ಅವರು ಹೈಸ್ಕೂಲ್ ಟೀಚರ್ ಆದಾಗ ಜಾತಿಯ ಕಾರಣಕ್ಕೆ ಸಿಗಬಹುದಾದ ಹೈಸ್ಕೂಲ್ ಟೀಚರ್ ಹುದ್ದೆಯನ್ನು ತ್ಯಜಿಸೋದಕ್ಕೂ, ಸೊ ಈ ಈ ಜರ್ನಿ ಇದೆಯಲ್ಲ, ಅಂದರೆ ಒಂದು ಜಾತಿಯ ಕಾರಣಕ್ಕೆ ಗುರುತಿಸುವ ಒಂದು ಕಾರಣ ಆಗಿರೋದ್ರಿಂದ ನಾನು ಅದಕ್ಕೆ ಅದ್ರ ಜೊತೆಗೆ ನಿಮ್ಮ ಆಶಯದ ಜೊತೆಗೆ ಇದ್ದೀನಿ, ಆದರೆ ನಾನು ಇದಕ್ಕೆ ನಾನು ಸಹಿ ಮಾಡಲ್ಲ ಅಂತ. ಸೊ ಈ ಎರಡೂ ಕೂಡ ಅಂದರೆ ಒಂದು ಒಂದು ಅಂದರೆ ಒಂದು ಸಾರ್ವಜನಿಕ ಹಿತಾಸಕ್ತಿ ಅಥವಾ ಸಹ ಪಬ್ಲಿಕ್ ಒಂದು ಒಂದು ಸಾರ್ವಜನಿಕ ಬುದ್ಧಿಜೀವಿಯಾಗಿ ಅವರು ನಡೆದುಕೊಂಡಂಥ ಒಂದು ಘನತೆಯ ಒಂದು ನಡೆ ಅಂತ ನನಗೆ ಅನ್ನಿಸ್ತು. ಬಹಳ ಮುಖ್ಯವಾಗಿ ನನಗೆ ಬರಗೂರು ಸರ್ ನಾನು ಹೇಳ್ದಂಗೆ ನೇರವಾಗಿ ಮೇಷ್ಟ್ರಲ್ಲ, ಬಹುಶಃ ಕರ್ನಾಟಕದಲ್ಲಿ ಅವ್ರಿಗೆ ನೇರವಾಗಿರೋ ಶಿಷ್ಯರಿಗಿಂತ ಅವರ ಬರಹ, ಮಾತು, ಅವರ ಚಿಂತನೆಗಳ ಮೂಲಕ ಶಿಷ್ಯರಾದವರ ಸಂಖ್ಯೆ ದೊಡ್ಡದಾಗಿದೆ. ಸೊ ಅಂಥ ದೊಡ್ಡ ಬಳಗದ ಶಿಷ್ಯನಲ್ಲಿ ನಾನು ಒಬ್ಬ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಇಲ್ಲಿ ಇದೊಂದು ನನಗೆ ಭಾಳ ಒಂಥರ ಭಯ ಇದೆ. ಬರಗೂರು ಸರ್ ಎದುರಿಗಿದ್ದಾರೆ, ಮತ್ತು ಅವ್ರನ್ನ ಪ್ರೀತಿಸೋ ನೀವೆಲ್ಲರೂ ಇದ್ದೀರಿ. ಬಟ್ ಬರಗೂರು ಸರ್ ಅವರ ಒಟ್ಟು ಆಲೋಚನೆಯನ್ನು ಹಿಡಿದು ಬರಗೂರು ಮೀಮಾಂಸೆ ಅಂದರೆ ಏನು ಅಂತ ಮಾತಾಡುವಾಗ ನನಗೆ ಒಂದು ಸಣ್ಣ ಭಯ ಇದೆ. ಸೊ ಇದನ್ನು ನಾನು ಹೆಂಗೆ ಭಯವನ್ನು ಮೀರ್ತಾ ಇದ್ದೀನಿ ಅಂತಂದರೆ, ಅಷ್ಟು ದೀರ್ಘವಾಗಿ ಬರೆದಂತಹ ಕನ್ನಡದ ಒಂದು ಅವರದ್ದೇ ಆದ ಒಂದು ಆಲೋಚನೆ ಕ್ರಮವನ್ನು ರೂಪಿಸಿದಂತಹ ಬರಗೂರು ಸರ್ ಅವರಿಗೆ ಅವರ ಓದುಗರಾಗಿ, ಅವರ ಭಾಷಣವಾದ ಕೇಳುಗನಾಗಿ ಮತ್ತು ಅವರ ಬರಹದ ಓದುಗನಾಗಿ ಒಂದು ಹೊಸ ತಲೆಮಾರಿನ ರೆಪ್ರೆಸೆಂಟೇಟಿವ್ ಆಗಿ, ಅಂದರೆ ಒಂದು ಹೊಸ ತಲೆಮಾರು ಬರಗೂರು ಅವರನ್ನು ಹೇಗೆ ನೋಡುತ್ತೆ ಅನ್ನುವ ನೆಲೆಯಲ್ಲಿ ನನ್ನ ಮಾತನ್ನು ಗ್ರಹಿಸಬೇಕು ಅಂತ ನಾನು ಭಾವಿಸ್ತೇನೆ. ಸೊ ಈ ನೆಲೆಯಲ್ಲಿ ಒಂದಷ್ಟು ಮುಖ್ಯವಾದ ಬರಗೂರು ಮೀಮಾಂಸೆ ಅಂದರೆ ಏನು ಅನ್ನೋದಕ್ಕಿಂತ ಬರಗೂರು ಮೀಮಾಂಸೆಯನ್ನು ಕಟ್ಟಿಕೊಳ್ಳಬಹುದಾದ ಸಾಧ್ಯತೆಗಳ ಬಗ್ಗೆ ಒಂದಷ್ಟು ಸಂಗತಿಗಳನ್ನು, ಒಂದಷ್ಟು ಎಳೆಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ನಾನು ಪ್ರಯತ್ನಿಸ್ತೇನೆ. ನಾನು ಫೇಸ್ಬುಕ್ಕಲ್ಲಿ ಪೋಸ್ಟನ್ನು ಶೇರ್ ಮಾಡಿದಾಗ ಕೆಲವರು ಸ್ನೇಹಿತರು ಕೇಳಿದರು, ಬರಗೂರು ಮೀಮಾಂಸೆ ಅಂತ ಒಂದು ಇದೆಯಾ, ಇದ್ರೆ ಏನು ಅನ್ನುವ ಒಂದು ಚರ್ಚೆ ಬಂತು. ನಾನು ಅಲ್ಲೇ ಪ್ರತಿಕ್ರಿಯೆ ಕೂಡ ಕೊಟ್ಟೆ. ಸೊ ಮೀಮಾಂಸೆ ಅಂತ ಅಂತ ಬಂದಾಗ ನಾನು ಸರಳವಾಗಿ ಗ್ರಹಿಸಿದ್ದು, ಒಂದು ಯಾವುದೇ ಒಂದು ವಸ್ತು, ಸಂಗತಿ, ವಿದ್ಯಮಾನಗಳನ್ನು ಬಹುನೆಲೆಯಲ್ಲಿ, ಬಹು ಬಹು ರೂಪಗಳಲ್ಲಿ ಬಹುನೆಲೆಯಲ್ಲಿ ಚರ್ಚಿಸಿ ಗಂಭೀರವಾಗಿ ಒಂದು ಮಥನ ಮಾಡಿ ಅದು ಒಂದು ತಾತ್ವಿಕವಾದ ಒಂದು ಪ್ರಮೇಯ ರೂಪದ ಹೇಳಿಕೆಗಳನ್ನು ಮಾಡೋದು ಮೀಮಾಂಸೆ ಅಂತ ನಾವು ಭಾವಿಸೋದಾದರೆ, ಕನ್ನಡದ ಆಲೋಚನೆಯನ್ನು ಪ್ರಭಾವಿಸಿದ, ಕನ್ನಡದ ಆಲೋಚನೆಯ ಭಾಗವಾಗಿ ಸುದೀರ್ಘವಾಗಿ ಚಿಂತಿಸಿದ ಬರಗೂರು ಸರ್ ಅವರ ಒಟ್ಟು ಆಲೋಚನೆಯನ್ನು ಇಟ್ಕೊಂಡು ಬಹುನೆಲೆಯಲ್ಲಿ, ಬಹು ರೂಪದಲ್ಲಿ ಬೇರೆ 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 ದಿಕ್ಕುಗಳಿಂದ ಅವರ ಬರಹಗಳನ್ನು ಪ್ರವೇಶಿಸಿ ಪರೀಕ್ಷೆ ಮಾಡಿ ಮತ್ತು ಅದರ ಬಗೆಗೆ ನಾವು ಅದರ ಗುಣವನ್ನು ಮತ್ತು ದೋಷವನ್ನು ಚರ್ಚೆ ಮಾಡೋದಿದೆಯಲ್ಲ, ಸೊ ಅದು ಬರಗೂರು ಮೀಮಾಂಸೆ ಅಂತ ನಾನು ಭಾವಿಸಿದ್ದೀನಿ. ಸೊ ಇದು ದೀರ್ಘವಾಗಿ ಆಲೋಚನೆ ಮಾಡಿದ, ದೀರ್ಘವಾಗಿ ಬರೆದ, ಒಂದು ಇಡೀ ತಲೆಮಾರನ್ನು ಪ್ರಭಾವಿಸಿದ ಎಲ್ಲ ಚಿಂತಕರಿಗೂ ಅವರದ್ದೇ ಆದ ಒಂದು ಮೀಮಾಂಸೆ ಇದೆ. ನಾವು ಆ ನೆಟ್ಟಿನಲ್ಲಿ ಕುವೆಂಪು ಅವರ ಮೀಮಾಂಸೆಯನ್ನು ನೋಡ್ಬೋದು, ಬೇಂದ್ರೆ ಅವರ ಮೀಮಾಂಸೆಯನ್ನು ನೋಡ್ಬೋದು. ಸೊ ಹಾಗೆ ಬರಗೂರವರ ಒಂದು ಒಟ್ಟು ಬರಹದ ಭಾಗವಾಗಿ ಅವರ ಮೀಮಾಂಸೆಯನ್ನು ಗುರುತಿಸೋದಕ್ಕೆ ಸಾಧ್ಯತೆ ಇದೆ ಅನ್ನುವ ಅರ್ಥದಲ್ಲಿ ಒಂದಷ್ಟು ಸಂಗತಿಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಈಗ ಐದು ಸಾವಿರದ ಇನ್ನೂರು ಪುಟದಷ್ಟು ಅವರ ಸಮಗ್ರ ಬೆವರು ನನ್ನ ದೇವರು ಅನ್ನುವ ಅವರ ಸಮಗ್ರ ಸಂಪುಟ ಈಗ ಸಾರ್ವಜನಿಕವಾಗಿ ಓದೋದಕ್ಕೆ ಲಭ್ಯ ಇದೆ.
ಮತ್ತು ಅವರ ಭಾಷಣಗಳು, ಬಹುಶಃ ಅವರ ಸಮಗ್ರ ಇದರೊಳಗೆ ಅವರ ಭಾಷಣಗಳು ಬಂದಿಲ್ಲ. ಆ ಭಾಷಣಗಳನ್ನೆಲ್ಲ ಯಾರಾದರೂ ಸಂಗ್ರಹಿಸಿ ಅದನ್ನು ಸ್ಕ್ರಿಪ್ಟ್ ಮಾಡಿದರೆ ಅದು ಇನ್ನೊಂದೆರಡು ಸಂಪುಟ ಬರ್ತಿತ್ತೇನೋ ಬಹುಶಃ. ಭಾಷಣಗಳು ಅದು ಅದರ ಆಬ್ಸೆನ್ಸ್ ಅಂತ ನನಗನ್ಸುತ್ತೆ. ಸೊ ಭಾಷಣಗಳನ್ನ ಕೇಳಿದವರಿದ್ದೀವಿ, ಮತ್ತು ಅವರು ನಿರ್ದೇಶನ ಮಾಡಿದ, ಸಂಭಾಷಣೆ ಬರೆದ ಮತ್ತು ಸಿನಿಮಾದ ಒಂದು ಪಠ್ಯಗಳಿದೆ. ಈ ಮೂರು ಪಠ್ಯಗಳಲ್ಲಿ ಒಂದು ಮಾತು, ಇನ್ನೊಂದು ಬರಹ, ಇನ್ನೊಂದು ದೃಶ್ಯ. ಈ ಮೂರು ಮಾಧ್ಯಮಗಳಲ್ಲಿ ಸಮಾನವಾಗಿ ಹರಿದು ಹೋಗಿರುವಂತಹ, ಸಮಾನವಾಗಿ ಮತ್ತೆ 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 ಇನ್ಫ್ಲುಯೆನ್ಸ್ ಮಾಡಿರುವಂತಹ, ಮತ್ತೆ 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 ಎದುರುಗೊಂಡಿರುವಂತಹ ಸಮಾನ ಎಳೆಗಳು ಯಾವುದು ಅಂತ ನಾವು ಗುರುತಿಸೋದಾದರೆ ಬಹುಶಃ ಅದು ನನ್ನ ಪ್ರಕಾರ ಬರಗೂರು ಮೀಮಾಂಸೆ ಅಂತ ಭಾವಿಸ್ತೇನೆ. ಈ ಅರ್ಥದಲ್ಲಿ ನಾನು ಒಂದಷ್ಟು ಸಂಗತಿಗಳನ್ನು ನಿಮ್ಮ ಜೊತೆ ಹಂಚ್ಕೋಬೋದು ಅಂತ ಅನಿಸುತ್ತೆ. ಇದಕ್ಕೆ ಮುಂಚೆ ನಾನೊಂದು ಮೂವರ ಮಾತುಗಳನ್ನು ಉಲ್ಲೇಖ ಮಾಡ್ತೇನೆ. ಬರಗೂರು ಸರ್ ಅವರ ಆತ್ಮಕಥೆಯನ್ನು ಬಿಡುಗಡೆ ಮಾಡ್ತಾ ಕೆ ವಿ ನಾರಾಯಣ್ ಅವರು ಒಂದು ಭಾಳ ಮುಖ್ಯವಾದ ಅಬ್ಸರ್ವೇಷನನ್ನು ಮಾಡ್ತಾರೆ. ಅದು ನನಗೆ ಭಾಳ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು. ಏನದು ಮುಖ್ಯವಾದ ಅಬ್ಸರ್ವೇಷನ್ ಅಂತಂದರೆ, ಬರಗೂರು ಅವರ ಬರಹ, ಚಿಂತನೆ, ಅವರ ಆಡಳಿತಾತ್ಮಕ ನೆಲೆ, ಈ ಎಲ್ಲವನ್ನು ಕೂಡ ನೆನಪಿಸಿದ ಒಂದು, ಅಂದರೆ ಮಾರ್ಗದರ್ಶನ ಮಾಡಿದ, ಗೈಡ್ ಮಾಡಿದಂಥ ಗೈಡಿಂಗ್ ಒಂದು ಪ್ರಿನ್ಸಿಪಲ್ಸ್ ಇದೆ. ಎರಡು ಮುಖ್ಯವಾದ ಪ್ರಿನ್ಸಿಪಲ್ಸು ಅವರ ಒಟ್ಟು ಆಲೋಚನೆಯ ಹಿಂದೆ ಕೆಲಸ ಮಾಡಿದೆ ಅಂತ ಕೆ ವಿ ನಾರಾಯಣ ಅವರು ಗುರುತಿಸ್ತಾರೆ. ಅದು ಒಂದು ಯಾವುದು ಅಂತಂದರೆ, ಒಂದು ಪ್ರಜಾಪ್ರಭುತ್ವದ ಒಂದು ಪಾಲನೆ ಮತ್ತು ಸಮ ಸಮಾಜದ ಕನಸು. ಈ ಎರಡು ಗೈಡಿಂಗ್ ಪ್ರಿನ್ಸಿಪಲ್ಸು ಅವರ ಒಟ್ಟು ಆಲೋಚನೆಯಲ್ಲಿ ಮತ್ತೆ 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 ಅದರ ಹಿನ್ನೆಲೆ, ಬೆನ್ನೆಲುಬಾಗಿ ಅಥವಾ ಅದರ ಹಿನ್ನೆಲೆಯಾಗಿ ಕೆಲಸ ಮಾಡಿದೆ ಅಂತ ಹೇಳ್ತಾರೆ. ಅದು ನನಗೆ ಬಹುಶಃ ಬರಗೂರು ಸರ್ ಅವರ ಒಟ್ಟು ತಿಳುವಳಿಕೆಯನ್ನು ಬಹಳ ಸರಳವಾಗಿ ಮತ್ತು ಬಹಳ ಸೂಚ್ಯವಾಗಿ ತಾತ್ವಿಕವಾಗಿ ಮಂಡಿಸುವ ಒಂದು ಬಹಳ ಮುಖ್ಯವಾದ ಅಬ್ಸರ್ವೇಷನ್ ಅಂತ ನನಗೆ ಅನ್ನಿಸ್ತು. ಇನ್ನು ಸಂಸ್ಕೃತಿ ಚಿಂತಕರಾದಂಥ, ವಿಮರ್ಶಕರಾದಂಥ ಶಿವಸುಂದರ್ ಅವರು ಒಂದು ಮಾತು ಹೇಳ್ತಾರೆ. ಏನಂತಂದರೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪಿತ ಹಿತಾಸಕ್ತಿಗಳ ವಿರುದ್ಧ ಬಂಡಾಯದ ಮೀಮಾಂಸೆಯನ್ನು ಹುಟ್ಟುಹಾಕುವಲ್ಲಿ ಬಂಡಾಯ ಸಂಘಟನೆ ಮತ್ತು ಬರಗೂರವರ ಪಾತ್ರ ಇದೆಯಲ್ಲ, ಬಹಳ ಮುಖ್ಯವಾದಿದೆ. ಅಂದರೆ ಒಂದು ಕನ್ನಡ ಸಾಹಿತ್ಯ ಪರಿಷತ್ ಏನಿದೆ ಕಸಾಪ, ಅದು ಇದೇ ಸಾಹಿತ್ಯ, ಇದೇ ಇದೇ ಥರ ಆಲೋಚನೆ ಮಾಡೋಕ್ಕಂತ ಒಂದು ಸ್ಥಾಪಿತವಾದಂಥ ಒಂದು ಬೌಂಡ್ರಿಗಳನ್ನು ಹಾಕಿತ್ತು, ಸ್ಥಾಪಿತವಾದಂಥ ಒಂದು ಮೌಲ್ಯಗಳನ್ನು ಅದು ಬಿತ್ತುತ್ತಾ ಬಂದಿತ್ತು. ಅದಕ್ಕೊಂದು ಪರ್ಯಾಯವಾದ ಮೌಲ್ಯಗಳಿದೆ ಅಂತ ಬಂಡಾಯದ ಮೌಲ್ಯಗಳನ್ನು ಮಂಡಿಸಿದ್ದಿದೆಯಲ್ಲ, ಅದು ಬರಗೂರವರ ಒಟ್ಟು ಆಲೋಚನೆಯಲ್ಲಿ ಬಹಳ ಮುಖ್ಯವಾದ ಘಟ್ಟ ಅಂತ ಶಿವಸುಂದರ್ ಅವರು ಹೇಳ್ತಾರೆ. ಇನ್ನು ನನಗಿಂತ ಸ್ವಲ್ಪ ಹಿರಿಯರು ಮತ್ತು ಬರಗೂರು ಶಿಷ್ಯರಾಗಿರುವಂತಹ ಬಿ ಪೀರ್ ಭಾಷ್ ಒಂದು ಮಾತನ್ನ ಹೇಳ್ತಾರೆ. ಅದೇನಂತಂದ್ರೆ, ಬಂಡಾಯ ಸಾಹಿತ್ಯ ಚಳವಳಿ ರೂಪುಗೊಳ್ಳೋದಕ್ಕೆ ಬಹಳ ಕಾಲ ಬದ್ಧತೆಯಿಂದ ದುಡಿದ ಚಿಂತಕ ಮತ್ತು ಕಾರ್ಯಕರ್ತ, ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ಅವರದ್ದೇ ಆದ ಚಿಂತನೆ, ಬರಹ, ಸಂಘಟನೆ ಮೂಲಕ ಅವ್ರದ್ದೊಂದು ಬಹಳ ಮುಖ್ಯವಾದ ಸ್ಥಾನ ಇದೆ. ರಾಜ್ಯದಲ್ಲಿ ನನ್ನಂತಹ ನೂರಾರು ಬರಹಗಾರರು ಅವರಿಂದ ನಾವು ಪ್ರೇರಣೆ ಪಡೆದಿದ್ದೀವಿ ಅಂತ ಒಂದು ಹೊಸ ತಲೆಮಾರಿನ ಒಬ್ಬ ಪ್ರತಿನಿಧಿಯಾಗಿ ಬಳ್ಳಾರಿಯ ಹೂವಿನಾಡಗಲಿಯ ಬಿ ಪೀರ್ ಭಾಷ್ ಹೇಳ್ತಾರೆ. ಸೊ ಈ ಮೂವರು ನಾನು ಯಾಕೆ ಉಲ್ಲೇಖ ಮಾಡಿದೆ ಅಂತಂದ್ರೆ, ಈ ಮೂವರು ತುಂಬ ತುಂಬ ಕ್ರಿಟಿಕಲ್ ಆಗಿರೋರು. ಅಂದ್ರೆ ಮುಖಸ್ತುತಿ ಮಾಡದೆ ಮತ್ತೆ ಸುಮ್ಮನೆ ಹೊಗಳದೆ ಇರುವಂತಹ ಅವರು ಆಗಿರೋ ಕಾರಣಕ್ಕೆ ಈ ಮಾತುಗಳಿಗೆ ಒಂದು ಬಹಳ ಮುಖ್ಯವಾದ ಮೌಲ್ಯ ಇದೆ ಅನ್ನೋ ಕಾರಣಕ್ಕೆ ನಾನು ಈ ಮೂವರ ಮಾತುಗಳ ಮೂಲಕ ನಾನು ನನ್ನ ಮಾತನ್ನ ಬರಗೂರು ಮೀಮಾಂಸೆಯ ಚರ್ಚೆಯನ್ನ ಶುರು ಮಾಡ್ತೀನಿ. ಬಹಳ ಮುಖ್ಯವಾಗಿ ಒಂದು ನನಗನ್ಸೋದು, ಇಡೀ ಬರಗೂರವರ ಆಲೋಚನೆಯ ಕ್ರಮದಲ್ಲಿ ಮತ್ತೆ ಮತ್ತೆ ಬರೋದು, ಮತ್ತೆ ಮತ್ತೆ ನಮ್ಗೆ ಎದುರುಗೊಳ್ಳೋದು, ಮತ್ತೆ ಮತ್ತೆ ಒಂದು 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 ಗಟ್ಟಿಯಾಗಿ ನಿಲ್ಲುವ ಒಂದು ಸಂವೇದನೆ ಅಂತಂದ್ರೆ ನನಗನ್ಸೋದು ಅಂಚಿನಿಂದ ಕೇಂದ್ರದೆಡೆಗೆ ಅಂತ ನಾನು ಸುಮ್ಮನೆ ಅದನ್ನೊಂದು ಒಂದು ಒಂದು ಇದನ್ನ ಮಾಡ್ಕೊಂಡಿದ್ದೀನಿ. ಏನು ಅಂತಂದ್ರೆ ಅದನ್ನು ನೀವು ನಿರ್ಲಕ್ಷ್ಯದಿಂದ ಲಕ್ಷ್ಯದೆಡೆಗೆ ಅಂತ ಕರಿಬೋದು, ಅಥವಾ ನೀವು ತಳ್ಳಲ್ಪಟ್ಟ ಸ್ಥಿತಿಯಿಂದ ಮುನ್ನೆಲೆಗೆ ಅಂತ ಕರಿಬೋದು. ಇದನ್ನ ನೀವು ಬೇರೆ ಬೇರೆ ನೆಲೆಯಿಂದ ನೋಡ್ಬೋದು. ಇದನ್ನ ತುಂಬ ಬ್ರಾಡರ್ ಆಗಿ ನೋಡಿದ್ರೆ ಒಂದು ಸಬಾಲ್ಟರ್ನ್ ಆಗಿರುವಂತಹ ಎಲಿಮೆಂಟ್ಸ್ ಅನ್ನ, ಸಬಾಲ್ಟರ್ನ್ ತಳಸ್ತರದಲ್ಲಿರುವಂತಹ ಸಂಗತಿಗಳನ್ನ, ವಿದ್ಯಮಾನಗಳನ್ನ ಮುನ್ನೆಲೆಗೆ ತರುವ ಈ ನೆಲೆ ಇದೆಯಲ್ಲ, ಇದು ಬರಗೂರವರ ಒಟ್ಟು ಚಿಂತನೆಯನ್ನ ಮತ್ತೆ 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 ಪ್ರಭಾವಿಸಿದೆ. ಮತ್ತೆ ಅವರ ಮೀಮಾಂಸೆಯನ್ನು ಕಟ್ಟುವಾಗ ಇದೊಂದು ಪ್ರಭಾವಿ ಎಳೆ ಅಂತ ನಾನು ಭಾವಿಸಿದ್ದೀನಿ. ಇದು ಸ್ವಲ್ಪ ನಾವು ವಿಸ್ತರಿಸೋದಾದ್ರೆ, ಕುವೆಂಪು ಅವರ ಗೊಬ್ಬರದ ಕವಿತೆಯ ಓದಿದ ಪರಿಣಾಮವಾಗಿ ಬರಗೂರು ಸರ್ ಪೊರಕೆ ಬಗ್ಗೆ ಒಂದು ಕವಿತೆ ಬರೀತಾರೆ. ಪೊರಕೆಗೆ ನಮಸ್ಕಾರ ಮಾಡುವ ಒಂದು ಇದನ್ನ ಅವರು ಶಿಷ್ಯರಾದಂತಹ ರಂಗಾರೆಡ್ಡಿ ಕೋಡಿರಾಂಪುರ ಅವರಿಗೆಲ್ಲ ಅಭ್ಯಾಸ ಮಾಡಿಸ್ತಾರೆ. ಅಂದ್ರೆ ಪೊರಕೆ ನಮ್ಮ ಕಸವನ್ನ ತೆಗೆಯುತ್ತೆ, ಅದಕ್ಕೆ ನಾವು ಗೌರವ ಕೊಡಬೇಕು ಅಂತ ಅಲ್ಲಿಂದ ಶುರುವಾಗುತ್ತೆ. ಸೊ ನೀವು ಬಹಳ ಮುಖ್ಯವಾಗಿ ಕನ್ನಡ ಸಾಹಿತ್ಯ ಅಥವಾ ಸಾಹಿತ್ಯ ಕೃತಿ ಅಂತ ಅಂದಾಗ ನಮಗೆ ಒಂದು ಮಲೆನಾಡು, ಒಂದು ಶ್ರೀಗಂಧದ ಮರಗಳು, ಒಂದು ಕಾಜಾಣ, ಈ ಥರದ ಒಂದು ದೊಡ್ಡ ಪ್ಯಾಟರ್ನ್ ಇತ್ತಲ್ಲ, ಆ ಪ್ಯಾಟರ್ನ್ ಅನ್ನ ಈ ನೆಲೆಯಿಂದ ಅದನ್ನ ಮುರಿತಾರೆ. ಸೊ ಜಾಲಿ ಮರಗಳನ್ನ ಶ್ರೀಗಂಧದ ಮರಗಳ ಜೊತೆ ಇಟ್ಟು ತುಲನೆ ಮಾಡ್ತಾರೆ. ಹಳ್ಳ ಕೊಳ್ಳ ಕೆರೆಗಳನ್ನ ಕಾವೇರಿ, ಕೃಷ್ಣ ಈ ತರದ ನದಿಗಳ ಜೊತೆ ಇಟ್ಟು ಒಂದು ಅದಕ್ಕೊಂದು ಘನತೆಯನ್ನ ತರ್ತಾರೆ. ಇನ್ನು ಮಲೆನಾಡಿನ ಒಂದು ಹಸಿರು ತುಂಬಿದ ಒಂದು ಒಂದು ವರ್ಣನೆಯ ಒಂದು ಸಾಹಿತ್ಯದ ಪ್ಯಾಟರ್ನ್ಗೆ ಒಂದು ಬಯಲು ಸೀಮೆಯ, ತುಂಬ ಬಯಲು ಬಯಲಾಗಿರುವಂಥ ಬಯಲು ಸೀಮೆಯ ಒಂದು ಕಳ್ಳಿ ಥರದ ಸಣ್ಣ ಕಾಡುಗಳನ್ನ ಅದರ ಜೊತೆಗೆ ಇಟ್ಟು ನೋಡೋದಕ್ಕೆ ಶುರು ಮಾಡ್ತಾರೆ. ಬಹಳ ಮುಖ್ಯವಾಗಿ ಕಾಗೆಯನ್ನ ನಾವು ಅಪಶಕುನ ಅಂತ ಕರೆಯುವ, ಶನಿಯ ಒಂದು ವಾಹನ ಅಂತ ಕರೆಯುವ ಕಾಗೆಯನ್ನ ಕಾರುಣ್ಯದ ಸಂಕೇತವಾಗಿಸುವ ಈ ಕ್ರಮ ಇದೆಯಲ್ಲ, ಬಹುಶಃ ಇದು ನಾನು ಹೇಳ್ದಂಗೆ ಅಂದರೆ ಈ ಥರದ ಇದು ನೀವು ಅವರ ಕತೆ, ಕಾವ್ಯ, ಕಾದಂಬರಿ ಮತ್ತು ಸಿನಿಮಾ ಇದ್ರ ಎಲ್ಲದರಲ್ಲೂ ನೀವು ಇದನ್ನು ಇದು ಬೇರೆ ಬೇರೆ ರೂಪದಲ್ಲಿ ಬರುತ್ತೆ. ಇದಕ್ಕೆ ನಾನು ಅನೇಕ ಸಂಗತಿಗಳನ್ನ ಜೋಡಿಸ್ಬೋದು. ಆದರೆ ಇದನ್ನು ನಾನು ತಾತ್ವಿಕವಾಗಿ ಹೇಳಕ್ಕೆ ಟ್ರೈ ಮಾಡ್ತಿರೋದೇನೆಂದರೆ, ಅಲಕ್ಷ್ಯಕ್ಕೆ ಒಳಗಾಗಿರುವ, ಅಂದರೆ ಸಮಾಜದಲ್ಲಿ ಯಾವುದು ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ, ಯಾವುದು ಅಲಕ್ಷ್ಯಕ್ಕೆ ಒಳಗಾಗಿದೆ, ಯಾವುದು ತುಳಿತಕ್ಕೆ ಒಳಗಾಗಿದೆ, ಯಾವುದು ದಮನಕ್ಕೆ ಒಳಗಾಗಿದೆ, ಅಂತಹ ಸಂಗತಿಗಳನ್ನು ಎತ್ತುಕೊಂಡು ಅದಕ್ಕೆ ಒಂದು ಘನತೆಯನ್ನು ಕೊಡೋದು, ಅದನ್ನೊಂದು ಮೀಮಾಂಸೆಯ, ಅದನ್ನು ಸಾಹಿತ್ಯದ ಒಂದು ಪಠ್ಯವನ್ನಾಗಿಸೋದು, ಅದನ್ನು ಒಂದು ಕವಿತೆಯನ್ನಾಗಿಸೋದು, ಅದನ್ನು ಕತೆ ಕಾದಂಬರಿಯನ್ನಾಗಿಸೋದು, ಮತ್ತು ಅದನ್ನು ಸಿನಿಮಾವನ್ನಾಗಿಸುವ ಎತ್ತರಿಸುವ ಇದಿದೆಯಲ್ಲ, ಇದು ಬಹಳ ಮುಖ್ಯವಾದ ಟೂಲ್ ಅಂತ ನನಗೆ ಅನ್ನಿಸ್ತಿದೆ. ಸೊ ಇದನ್ನು ಅವರು ರಾಮ ಮತ್ತು ಸೀತೆ ಕೇಂದ್ರದಿಂದ ರಾಮಾಯಣವನ್ನು ಶಬರಿ ಕೇಂದ್ರದಿಂದ ನೋಡೋದಿದೆಯಲ್ಲ, ಶಬರಿ ಕಣ್ಣೋಟದಿಂದ ಇಡೀ ರಾಮಾಯಣವನ್ನು ನೋಡುವ ಕ್ರಮ ಕೂಡ ಇದರ ಭಾಗವಾಗಿರುವಂಥದ್ದು. ಗಾಂಧಿಯ ದೊಡ್ಡ ಒಂದು ಆರಾಧನೆಯ ಸಂದರ್ಭದಲ್ಲಿ ಕಸ್ತೂರಿಬಾ ಕಣ್ಣಲ್ಲಿ ಗಾಂಧಿಯನ್ನ ನೋಡುವ ಕ್ರಮ ಇರ್ಬೋದು. ಮತ್ತೆ ಅವರ ಇಡೀ ಸಮಗ್ರಕ್ಕೆ ಒಂದು ಬೆವರಿನ ಒಂದು ಮೀಮಾಂಸೆಯನ್ನೇ ಅವರು ಅದರ ಅವ್ರ ಮೊದಲ ಮಾತುಗಳಲ್ಲಿ ಬರೀತಾರೆ. ಅಂದರೆ ದುಡಿಮೆಯ ಸಂಕೇತವಾದ ಬೆವರನ್ನು ಒಂದು ದೇವರು ಅನ್ನುವಂಥ ಒಂದು ಇದನ್ನು ಇದು ಕೂಡ ನಮಗೆ ಅನಿಸ್ತದೆ. ಅಂದರೆ ನಾವು ಹಂಗಾದ್ರೆ ದೇವರನ್ನ ಅಮೂರ್ತವಾಗಿರುವ ಒಂದು ಅಬ್ಸ್ಟ್ರಾಕ್ಟ್ ಆಗಿರುವಂಥ ದೇವರನ್ನ ನಿರಾಕರಿಸ್ಬೋದಿತ್ತಲ್ಲ, ಮತ್ತೆ ದೇವರ ಕಾನ್ಸೆಪ್ಟ್ ಯಾಕೆ ತಂದರು ಅಂತ ಕೇಳಿದ್ರೆ, ನನಗೆ ಇದು ಅಂಬೇಡ್ಕರ್ ಜೊತೆ ಅಂಬೇಡ್ಕರ್ ಬೌದ್ಧ ಧರ್ಮಕ್ಕೆ ಹೋದಾಗ ಹೇಳ್ತಾರೆ, ಇಡೀ ಇಂಡಿಯಾದ ಒಂದು ಮನಸ್ಥಿತಿಗೆ ಒಂದು ಧರ್ಮದ ಸಂಖ್ಯೆ, ಧರ್ಮದ ಒಂದು ಅಮೂರ್ತವಾಗಿರುವಂಥ ಒಂದು ಧರ್ಮದ ಒಂದು ಇದು ಬೇಕು, ಅದು ಇಲ್ಲದೆ ಹೋದರೆ ಒಂದು ಇಡೀ ಅರಾಜಕ ಸ್ಥಿತಿಗೆ ಸಮುದಾಯಗಳು ಹೋಗ್ತವೆ. ಸೊ ಆ ಕಾರಣಕ್ಕೆ ನಾನು ಸನಾತನ ಹಿಂದೂ ಧರ್ಮದಿಂದ ನಾನು ಬೌದ್ಧ ಧರ್ಮಕ್ಕೆ ಬರ್ತೀನಿ ಅಂತ ಅವರು ಒಂದು ಧರ್ಮದ ಒಂದು ಆಧಾರವನ್ನು ಹಿಡಿತಾರೆ. ಸೊ ಅದಕ್ಕೆ ನನಗೆ ಹೋಲ್ಸೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಅಂದರೆ ಬೆವರನ್ನು, ದುಡಿಮೆಯ ಸಂಕೇತವಾಗಿದ್ದ ಬೆವರನ್ನು ದೇವರು ಅಂತ ಹೇಳೋದ್ರ ಮೂಲಕನೇ ದೇವರನ್ನು ನಿರಾಕರಿಸುವ ಒಂದು ನೆಲೆ ಕೂಡ ಇದರೊಳಗೆ ಸೂಚ್ಯವಾಗಿ ಅಡಗಿದೆ. ಅಂದರೆ ಮೂರ್ತ ರೂಪದ ದೇವರ ಒಂದು ನಿರಾಕರಣೆ ಇದೆಯಲ್ಲ, ಅದು ಆದರೂ ಇದರೊಳಗೆ ಒಂದು ಅಡಗಿದೆ. ಸೊ ಇದು ಕೂಡ ನನ್ನ ನಾನು ಹೇಳಿದ ಮೊದಲ ನೆಲೆ ಬಹಳ ಮುಖ್ಯವಾದ ಎಳೆ ಇದೆಯಲ್ಲ, ಇದು ಬೇರೆ ಬೇರೆ ರೂಪದಲ್ಲಿ ಬಂದಿದೆ. ಅದು ನಾವು ಬೇರೆ ಬೇರೆ ನೆಲೆಗಳಲ್ಲಿ ಬೇರೆ ಬೇರೆ ವಿಷಯಗಳನ್ನು, ಬೇರೆ ಬೇರೆ ಸಂಗತಿಗಳನ್ನು ಜೋಡಿಸಿ ಅದನ್ನು ನಾವು ಚರ್ಚಿಸೋದಕ್ಕೆ ಸಾಧ್ಯತೆ ಇದೆ. ಇನ್ನು ಎರಡನೇದು ಬಹಳ ಮುಖ್ಯವಾದ ಎಳೆ ಅಂದರೆ ಇದರ ವಿಸ್ತರಣೆ ಅಂತ ಆಗಿ ನೋಡೋದಾದರೆ, ಸಂವಿಧಾನದ ಮೌಲ್ಯಗಳ ಮರುಶೋಧದ ಒಂದು ಮೀಮಾಂಸೆ ಅವರ ಎಲ್ಲ ಬರಹಗಳಲ್ಲೂ ಮತ್ತೆ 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 ಬರುತ್ತೆ. ಸೊ ಅಂದರೆ ಒಂದು ಡೆಮೊಕ್ರಟೈಸ್, ನಾನು ಹೇಳಿದ ಕೆ ವಿ ನಾರಾಯಣ ಅವರು ಪ್ರಜಾಪ್ರಭುತ್ವದ ಒಂದು ಅದನ್ನು ಎಲ್ಲ ಇದರೊಳಗೆ ಅವರು ತರೋದಕ್ಕೆ ಟ್ರೈ ಮಾಡಿದ್ದಾರೆ, ಅದನ್ನು ಶೋಧದಕ್ಕೆ ಶ ಯಾಕೆ ಅಂತಂದರೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಬಂದ ಮೇಲೆ ನಾವು ಅದನ್ನು ರೀಚೆಕ್ ಮಾಡ್ತಾ, ಅದ್ರ ಜೊತೆಗೆ ಒಡನಾಡ್ತಾ, ಅದನ್ನು ನಾವು ಚರ್ಚೆ ಸಂವಾದವಾಗಿ ವಾಗ್ವಾದ ಮಾಡ್ತಾ, ಅದನ್ನ ಜನಾಭಿಪ್ರಾಯ ಮೂಡಿಸ್ತಾ ಜನರ ಪ್ರಜ್ಞೆಯ ಭಾಗವಾಗಿಸೋದಿದೆಯಲ್ಲ, ಅದು ಭಾಳ ಇಂಪಾರ್ಟೆಂಟ್.
ಸೊ ಹೀಗೆ ಸಂವಿಧಾನವನ್ನ, ಪ್ರಜಾಪ್ರಭುತ್ವವನ್ನ ಜನರ ಪ್ರಜ್ಞೆಯ ಭಾಗವಾಗಿಸೋದಕ್ಕೆ ಅವರು ಅನೇಕ ಭಾಷಣಗಳು ಮತ್ತು ಅವರ ಈಗ ಸಮಗ್ರ ಸಂಪುಟದಲ್ಲಿ ಹೆಚ್ಚು ಕಡಿಮೆ ಒಂದು ಇನ್ನೂರು ಅಂಕಣದ ಬರಹಗಳಿದ್ದಾವೆ. ಅವುಗಳು ಮೂಲಕ ಅವರು ಆ ಇಡೀ ಅಂಕಣದ ಬರಹಗಳಲ್ಲಿ ಯಾವುದ್ರ ಬಗ್ಗೆ ಮಾತಾಡ್ತಿದ್ದಾರೆ, ಯಾವುದ್ರ ಬಗ್ಗೆ ಬರೀತಿದ್ದಾರೆ ಅಂತ ನೀವು ಸುಮ್ಮನೆ ಒಂದ್ಸಲ ಆ ಆ ಬರಹಗಳನ್ನ ಜೋಡಿಸ್ತಾ ಹೋದಾಗ ನನಗನ್ನಿಸ್ತಿದೆ, ಒಂದು ಸಂವಿಧಾನದ ಮೌಲ್ಯಗಳನ್ನು ಜನರ ಪ್ರಜ್ಞೆಯ ಭಾಗವಾಗಿಸುವ ಎಳೆ ಇದೆಯಲ್ಲ, ಇದು ಸ್ಟ್ರಾಂಗ್ ಆಗಿ ಬರಗೂರವರ ಒಟ್ಟು ಆಲೋಚನೆಯ ಭಾಗವಾಗಿ ಮತ್ತೆ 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 ರಿಪೀಟ್ ಆಗುತ್ತೆ. ಅದು ಮಾದಿಗರ ಹುಡುಗಿ ಅನ್ನುವಂಥ ಒಂದು ಕವನದಿಂದ ಶುರು ಮಾಡ್ಕೊಂಡು, ಸಂಗಪ್ಪನ ಸಾಹಸಗಳನ್ನುವಂಥ ಒಂದು ಕಥನದ ಇಂದ ಶುರು ಮಾಡ್ಕೊಂಡು, ಶಬರಿ ಅಂತ ಒಂದು ಕಾದಂಬರಿ ತನಕ ಶುರು ಮಾಡ್ಕೊಂಡು, ತೀರ ಈಚಿನ ಕಸ್ತೂರಿಬಾ ವರ್ಸಸ್ ಗಾಂಧಿ ಅಂತ ಇಟ್ಕೊಂಡು ಅದು ಬೇರೆ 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 ರೂಪದಲ್ಲಿ ಮತ್ತೆ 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 ಬರುತ್ತೆ. ಸೊ ಇದು ಬಹಳ ಮುಖ್ಯವಾದ, ಅಂದರೆ ಸ್ವತಂತ್ರ ಬಂದ ನಂತರ, ಸ್ವತಂತ್ರ ಪ್ರಜಾಪ್ರಭುತ್ವ ಸಂವಿಧಾನ ರಚನೆಯಾದ ನಂತರದ ಕಾಲಘಟ್ಟದಲ್ಲಿ ಒಬ್ಬ ಲೇಖಕ, ಒಬ್ಬ ಚಿಂತಕ ನಿರ್ವಹಿಸಬಹುದಾದ ಬಹುದೊಡ್ಡ ಜವಾಬ್ದಾರಿ ಅಂತ ನಾನು ಅದು ಭಾವಿಸ್ತೀನಿ. ಆ ಜವಾಬ್ದಾರಿಯನ್ನ ಬಹಳ ಘನತೆಯಿಂದ ಅವರ ಬರಹ ಮತ್ತು ಚಿಂತನೆಗಳ ಮೂಲಕ ನಿರ್ವಹಿಸಿದ್ದಾರೆ ಅಂತ ನನಗನ್ಸುತ್ತೆ. ಇದು ಬಹಳ ಮುಖ್ಯವಾದ ಇನ್ನೊಂದು ಮುಖ್ಯವಾದ ಅಂಶ. ಬಟ್ ನಾನು ಮತ್ತೆ ಮತ್ತೆ ಬರಗೂರು ಸರ್ ಮಾತಾಡುವಾಗ ನಾನು ಚರ್ಚೆ ಮಾಡಿದ್ದೆ, ಅದೇನಂತಂದ್ರೆ ಪಬ್ಲಿಕ್ ಇಂಟಲೆಕ್ಚುಯಲ್ ಅಂತ. ಬರಗೂರು ಅವರನ್ನು ನಾನು ಬಹಳ ಪ್ರೀತಿಯಿಂದ ಕರೆಯೋದು ಪಬ್ಲಿಕ್ ಇಂಟಲೆಕ್ಚುಯಲ್ ಅಂತ. ಅರೆ ಏನಿದು ಪಬ್ಲಿಕ್ ಇಂಟಲೆಕ್ಚುಯಲ್, ಸಾರ್ವಜನಿಕ ಬುದ್ಧಿಜೀವಿ ಅಂತ ಅಂದಾಗ ಕನ್ನಡದ ಸಂದರ್ಭದಲ್ಲಿ ಅದು ಕನ್ನಡಕ್ಕೆ ಸಂಬಂಧಪಟ್ಟ ಇಶ್ಯೂ ಇರ್ಬೋದು, ಕನ್ನಡದ ಸಿನಿಮಾಕ್ಕೆ ಸಂಬಂಧಪಟ್ಟ ಇಶ್ಯೂ ಇರ್ಬೋದು, ಯಾವುದೋ ಒಂದು ಬುಡಕಟ್ಟುಗಳಿಗೆ ಸಂಬಂಧಪಟ್ಟ ಇರ್ಬೋದು, ಯಾವುದೋ ಒಂದು ದಮನಿತ ಸಮುದಾಯಕ್ಕೆ ಸಂಬಂಧಪಟ್ಟ ಇಶ್ಯೂಗಳು ಬಂದಾಗ ಆ ಎಲ್ಲ ಇಶ್ಯೂಗಳಿಗೆ ಬರಗೂರು ಸರ್ ಅವರು ಪತ್ರಗಳನ್ನ ಬರೆದಿದ್ದಾರೆ, ಅವರ ಅಭಿಪ್ರಾಯವನ್ನು ದಾಖಲಿಸಿದ್ದಾರೆ. ಅಂದರೆ ಒಬ್ಬ ಲೇಖಕ ಮೌನವಾಗಿರಬಾರ್ದು ಅನ್ನೋದಕ್ಕೆ ಒಂದು ನಮ್ಮ ತಲೆಮಾರಿಗೆ ಒಂದು ಮಾದರಿಯಾಗಿದ್ದಾರೆ. ಬಹುಶಃ ನನಗೆ ಅದು ಸಮಗ್ರ ಬರಹದಲ್ಲಿ ಅದು ಕೂಡ ಮಿಸ್ಸಿಂಗ್ ಅಂತ ಅನ್ನಿಸ್ತಿದೆ. ಅವರು ಬರೆದ ಪತ್ರಗಳು ಯಾವುದು ಅದರಲ್ಲಿ ಪ್ರಕಟ ಆಗಿಲ್ಲ. ಸೊ ಅದು ಅದು ಪ್ರಕಟ ಆಗಬೇಕಾದ್ರೆ ಅಗತ್ಯ ಇದೆ ಅಂತ ನನಗೆ ಅನಿಸ್ತಿದೆ. ಯಾಕೆ ಅಂತಂದರೆ ಅವರ ವಾಚಕರವಾಣಿಯಲ್ಲಿ ಪತ್ರಗಳದೇ ಒಂದು ಒಂದು ಪಟ್ಟಿ ಮಾಡ್ಬೋದು, ಮತ್ತು ಅವ್ರ ಪ್ರೆಸ್ಸಿಗೆ ಕೊಟ್ಟ ನೋಟ್ಗಳು, ಪ್ರೆಸ್ಸಿಗೆ ಕೊಟ್ಟ ಹೇಳಿಕೆಗಳು, ತೀರಾ ಈಚೆಗೆ ನೀವು ಗಮನಿಸಿದಂಗೆ ಪಠ್ಯಪುಸ್ತಕದ ಬಗ್ಗೆ ದೊಡ್ಡ ವಾಗ್ವಾದ ಆಗಿ ಧಾರ್ಮಿಕ ಮೂಲಭೂತವಾದಿಗಳು ಅಟ್ಯಾಕ್ ಮಾಡಿದಾಗ ಅನೇಕ ಕನ್ನಡದ ಸಾಹಿತಿಗಳು ಮೌನ ವಹಿಸಿದಾಗ ಅವ್ರು ಒಬ್ಬರೇ ಅದನ್ನು ಅದನ್ನು ಮತ್ತೆ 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 ಪತ್ರಿಕಾ ಪ್ರಕಟಣೆ ಕೊಡ್ತಾ, ವಾಚಕರವಾಣಿಗೆ ಬರೀತಾ, ಮಾತಾಡ್ತಾ, ಮತ್ತೆ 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 ಇದು ಪಠ್ಯಪುಸ್ತಕಗಳು ಪಕ್ಷದ ಪುಸ್ತಕಗಳಲ್ಲ ಅನ್ನೋದನ್ನು ಮತ್ತೆ ಮತ್ತೆ ಹೇಳೋದಕ್ಕೆ ಟ್ರೈ ಮಾಡಿದರು. ಸೊ ಈ ಥರದ ಒಂದು ಪಬ್ಲಿಕ್ ಇಂಟೆಲೆಕ್ಚುಯಲ್, ಈ ಅಂದರೆ ಒಬ್ಬ ಸಾರ್ವಜನಿಕ ಜನಾಭಿಪ್ರಾಯವನ್ನು ರೂಪಿಸೋದಕ್ಕೆ ಒಬ್ಬ ಸಾಹಿತಿ, ಒಬ್ಬ ಚಿಂತಕ ಮಾಡಬೇಕಾಗಿರೋ ಈ ಜವಾಬ್ದಾರಿ ಇದೆಯಲ್ಲ, ಈ ನಿರ್ವಹಿಸಬೇಕಾಗಿರೋ ಈ ಜವಾಬ್ದಾರಿ ಇದೆಯಲ್ಲ, ಇದು ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಯಾಕೆ ಅಂತಂದ್ರೆ ಅವ್ರು ಬಹಳ ಮುಖ್ಯವಾದ ಘಟನೆಗಳನ್ನೆಲ್ಲ ತಗೊಳ್ರಿ, ಅದನ್ನ ಇಟ್ಕೊಂಡು ಯಾವ ಯಾವ ಲೇಖಕರು ಮೌನ ಆಗಿದ್ದಾರೆ, ಯಾರ್ಯಾರು ಮಾತಾಡಿದ್ದಾರೆ ಅಂತ ಒಂದು ಸುಮ್ಮನೆ ನಾವು ಒಂದು ಪಟ್ಟಿ ಮಾಡಿದರೆ ಅದರಲ್ಲಿ ಬರಗೂರು ಸರ್ ಅವರು ಪ್ರತಿಕ್ರಿಯೆ ಮಾಡಿದ್ದಾರೆ. ಅದು ಆಗುತ್ತೋ ಅದು ಇಲ್ವೋ ಗೊತ್ತಿಲ್ಲ, ಬಟ್ ಅದಕ್ಕೊಂದು ರಿಯಾಕ್ಟ್ ಮಾಡಿದ್ದಾರೆ. ಒಬ್ಬ ಲೇಖಕ ಆಗಿ ಆ ಒಂದು ಘಟನೆಗೆ, ಆ ವಿದ್ಯಮಾನಕ್ಕೆ, ಆ ಸಂಗತಿಗೆ ಅವರು ಒಂದು ಪ್ರತಿಕ್ರಿಯೆಯನ್ನು ತೋರಿಸಿದ್ದಾರೆ. ಸೊ ಇದು ಬಹುಶಃ ನನ್ಗನ್ಸೋದು ಒಂದು ಪಬ್ಲಿಕ್ ಒಪಿನಿಯನ್ನ ಕ್ರಿಯೇಟ್ ಮಾಡೋದಕ್ಕೆ, ಅಂದರೆ ಸಾರ್ವಜನಿಕವಾದಂತಹ ಒಂದು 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 ಒಪಿನಿಯನ್ ಅನ್ನು ಕ್ರಿಯೇಟ್ ಮಾಡೋಕ್ಕೆ ಈ ಪತ್ರಗಳು, ಈ ಹೇಳಿಕೆಗಳು ಮತ್ತೆ ಅದರ ಬಗ್ಗೆ ಮತ್ತೆ ಮತ್ತೆ ಮಾತಾಡಿರೋದಿದೆಯಲ್ಲ, ಅದನ್ನ ಅಂಕಣಗಳ ರೂಪದಲ್ಲಿ, ಬರಹದ ರೂಪದಲ್ಲಿ ಬರೆದಿರೋದಿದೆಯಲ್ಲ, ಇದು ಕೂಡ ನನಗೆ ಒಬ್ಬ ಸಾರ್ವಜನಿಕ ಬುದ್ಧಿಜೀವಿಯಾಗಿ, ಪಬ್ಲಿಕ್ ಇಂಟಲೆಕ್ಚುಯಲ್ ಆಗಿ ಕನ್ನಡದ ಇತರೆ ಸಾಹಿತಿಗಳ ಜೊತೆಗೆ ಭಿನ್ನತೆ, ಅಂದರೆ ಭಿನ್ನವಾಗಿ ನಾವು ನೋಡೋದಕ್ಕೆ, ಅಂದರೆ ಪ್ರತ್ಯೇಕಗೊಳಿಸಿ ನೋಡೋದಕ್ಕೆ ಇರುವಂಥ ಬಹಳ ಮುಖ್ಯವಾದ ನೆಲೆ ಅಂತ ನನಗೆ ಅನ್ನಿಸ್ತಿದೆ. ಸೊ ಇದನ್ನ ಬಂಡಾಯ, ಇದು ಯಾ ಇದು ಯಾ ಇದು ಹೆಂಗೆ ಸಾಧ್ಯ ಆಯಿತು ಅಂತ ಕೇಳಿದ್ರೆ ನನಗನ್ಸುತ್ತೆ ಬಂಡಾಯ ಚಳುವಳಿಯ ಭಾಗವಾಗಿ ಅವರು ದುಡಿದದ್ದು ಮತ್ತು ಬಿ ಕೃಷ್ಣಪ್ಪ ಅವರ ಜೊತೆ, ದಲಿತ ಚಳುವಳಿ ಜೊತೆ ಜೊತೆಗೂಡಿ ಕೆಲಸ ಮಾಡಿದ್ದು, ರೈತ ಚಳುವಳಿಗಳ ಜೊತೆ ಕೆಲಸ ಮಾಡಿದ್ದು, ಆಮೇಲೆ ಮಹಿಳಾ ಚಳುವಳಿಗಳ ಜೊತೆ ಮತ್ತು ಚಳುವಳಿಯ ಸಂಗಾತಿಗಳ ಜೊತೆ. ಬಹುಶಃ ನನ್ ನನಗನ್ಸುತ್ತೆ ಕರ್ನಾಟಕದಲ್ಲಿ ಮಾರ್ಕ್ಸಿಸ್ಟ್ ಎಡಪಂಥೀಯ ಅತಿ ಹೆಚ್ಚು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ ಯಾರಾದರೂ ಇದ್ರೆ ಅದು ಮೋಸ್ಟ್ಲಿ ಬರಗೂರು ಸರ್ ಅಂತ ಅನಿಸುತ್ತೆ. ಯಾಕಂದರೆ ಅಷ್ಟರ ಮಟ್ಟಿಗೆ ಆ ಚಳುವಳಿ ಮೂಮೆಂಟ್ನ ಜೊತೆಗೆ ಇರೋರ ಜೊತೆಗೆ ಅವರು ನಿರಂತರವಾಗಿ ಇರೋದಿದೆಯಲ್ಲ, ಇದು ಕೂಡ ನನಗೆ ಒಂದು ಪಬ್ಲಿಕ್ ಒಪಿನಿಯನನ್ನು ರಿಕ್ರಿಯೇಟ್ ಮಾಡೋದಕ್ಕೆ ಭಾಳ ಮುಖ್ಯವಾಗಿ ಬರಗೂರು ಸರ್ ಅವರ ಇದಿದೆ. ಬಹುಶಃ ನನಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಅವರ ಎಲ್ಲ ಪತ್ರಗಳು ಇನ್ನೊಂದು ಸಂಪುಟದಲ್ಲಿ ಸಾಧ್ಯ ಆದರೆ ಅವ್ರು ಸಿಕ್ಕರೆ ಅವನ್ನ ಪ್ರಕಟ ಮಾಡಬೇಕು. ಅಂದರೆ ಯಾವ್ಯಾವ ಕಾಲಕ್ಕೆ ಆ ಪ್ರತಿಕ್ರಿಯೆ ಕೊಟ್ಟರು, ಅದು ಏನಾಯಿತು ಅಂತ ಅದಕ್ಕೊಂದು ಸಣ್ಣ ಟಿಪ್ಪಣಿ ಬರೆದು ಆ ಪತ್ರಗಳೆಲ್ಲ ಪ್ರಕಟ ಆದರೆ ನನ್ನಂಥ ಹೊಸ ತಲೆಮಾರಿಗೆ ಒಬ್ಬ ಲೇಖಕನ ಜವಾಬ್ದಾರಿ ಏನು, ಸುಮ್ಮನೆ ಕೂರೋದಾ, ನಾನು ಬರೀ ಕವಿತೆ ಬರೆದು ನಾನು ಸಾಹಿತ್ಯ ಅಂತ ಅನ್ಕೊಳ್ಳೋದಾ, ಕತೆ ಬರೆದು ಸಾಹಿತ್ಯ ಅಂತ ಅನ್ಕೊಳ್ಳೋದಾ ಅನ್ನೋದಕ್ಕಿಂತ ಆಚೆ ಸಾರ್ವಜನಿಕವಾದಂತಹ ವಿದ್ಯಮಾನಗಳಿಗೆ ನಾನೊಬ್ಬ ಲೇಖಕನಾಗಿ, ನಾನೊಬ್ಬ ಬರಹಗಾರನಾಗಿ, ನಾನೊಬ್ಬ ಚಿಂತಕನಾಗಿ ಹೆಂಗೆ ರೆಸ್ಪಾಂಡ್ ಮಾಡಬೇಕು ಅನ್ನೋದಕ್ಕೆ ಬಹುಶಃ ಅದು ಒಂದು ಭಾಳ ಮುಖ್ಯವಾದ ಪಠ್ಯ ಆಗುವ ಸಾಧ್ಯತೆ ಇದೆ. ಸೊ ಇದು ನಾನು ಬಹಳ ಮುಖ್ಯವಾಗಿ ಹೇಳ್ಬೇಕಾಗಿದ್ದು ಬಹಳ ಮುಖ್ಯ ಮೂರು ಎಳೆಗಳನ್ನ ನಾನು, ಅಂದರೆ ಇದರೊಳಗೆ ನಾನು ಬಿಡಿ ಬಿಡಿಯಾಗಿ ಘಟನೆಗಳಿಗೆ ಹೋಗಲಿಲ್ಲ, ಅಂದರೆ ನಾನು ಬಿಡಿ ಬಿಡಿಯಾದ ವಿಶ್ಲೇಷಣೆಗೆ ಹೋಗಲಿಲ್ಲ. ಬಹಳ ಮುಖ್ಯವಾದ ಸ್ಟ್ರಾಂಗ್ ಆಗಿ ಅವರ ಒಟ್ಟು ಆಲೋಚನಾ ಕ್ರಮದಲ್ಲಿರುವ ಈ ಎಳೆಗಳನ್ನು ಇಟ್ಕೊಂಡು ನಾವು ಬರಗೂರು ಮೀಮಾಂಸೆಯನ್ನು ಕಟ್ಟಬೇಕಾಗುತ್ತೆ ಅಂತ ನನಗನ್ಸುತ್ತೆ. ಇನ್ನು ಬಹಳ ಮುಖ್ಯವಾದ ಬರಗೂರು ಮೀಮಾಂಸೆಯನ್ನು ಕಟ್ಟುವಾಗ ಕೆಲವು ಪಲ್ಲಟಗಳನ್ನು ಕೂಡ ನಾವು ಚ ನಾವು ಅದರ ರೀವಿಸಿಟ್ ಮಾಡಬೇಕು ಅಂತ ಅನಿಸುತ್ತೆ. ಏನದು ಪಲ್ಲಟ ಅಂತಂದರೆ, ಒಂದು ನಾನು ಹೇಳಿದೆ ಈಗಾಗಲೇ, ಅಕ್ಷರ, ಮಾತು ಮತ್ತು ದೃಶ್ಯ, ಈ ಮೂರು ಮಾಧ್ಯಮಗಳಲ್ಲಿ ಬರಗೂರು ಸರ್ ಅವರ ಅಭಿವ್ಯಕ್ತಿ ಇದೆ. ಸೊ ಈ ಮೂರು ಮಾಧ್ಯಮಗಳನ್ನು ನಿರ್ವಹಿಸಿದ ಬಗೆ ಇದೆಯಲ್ಲ, ಇದಕ್ಕೆ ನೀವು ಕನ್ನಡದಲ್ಲಿ ಬಹಳ ಜನ ಉದಾಹರಣೆ ಸಿಗಲ್ಲ. ನೀವು ಕಾರಂತರಂಥವ್ರು, ಲಂಕೇಶ್ ಅಂತವರು, ಕಾರ್ನಾಡ್ ಅಂತವರು, ಒಂದು ಬೆರಳೆಣಿಕೆಯ ಒಂದಷ್ಟು ಜನರನ್ನು ಬಿಟ್ಟರೆ ಬರಗೂರು ಸರ್ ಅನ್ನ ನಾವು ಈ ನೆಲೆಯಲ್ಲಿ ಅಂದರೆ ಮಾತು, ಬರಹ ಮತ್ತು ದೃಶ್ಯವನ್ನು ನಿಭಾಯಿಸಿದ ಬಗೆ ಹೇಗೆ? ಅದು ಸಿನಿಮಾ ಮೀಮಾಂಸೆ ಬಗ್ಗೆ ಗಂಗಾಧರ್ ಸರ್ ಮಾತಾಡ್ತಿರೋದ್ರಿಂದ ನಾನು ಅದನ್ನು ಹೆಚ್ಚು ಇದು ಮಾಡಲ್ಲ. ಬಟ್ ಇದನ್ನು ನಿರ್ವಹಿಸಿದ ಬಗೆ ಹೇಗೆ, ಇದರೊಳಗೆ ಬರಗೂರು ಸರ್ ಯಶಸ್ವಿ ಆಗಿದ್ದಾರಾ ಅಥವಾ ಇಲ್ವಾ? ಯಾಕೆ ಅಂತಂದರೆ ಒಂದೊಂದು ಸಲ ಏನಾಗುತ್ತೆ, ಅವರ ನಾನು ನೋಡಿದ ಕೆಲವು ಸಿನಿಮಾ, ಓದಿದ ಬರಹಗಳೆಲ್ಲ ಏನಾಗಿದೆ ಅಂತಂದರೆ ಸಿನಿಮಾಗಳನ್ನು ಅವರ ಸಾಹಿತ್ಯ ಪಠ್ಯಗಳು ಭಾಳ ಕಂಟ್ರೋಲ್ ಮಾಡಿ ನಿರ್ದೇಶನ ಮಾಡಿರೋದಿದೆ. ಮತ್ತು ಸಿನಿಮಾ ಇದು ಸಾಹಿತ್ಯದ ಪಠ್ಯಗಳನ್ನು ಸಿನಿಮಾ ಪಠ್ಯಗಳು ನಿರ್ದೇಶನ ಮಾಡಿ ಸ್ವಲ್ಪ ಕಂಟ್ರೋಲ್ ಮಾಡಿರೋದು ನಮಗೆ ಕಾಣುತ್ತೆ. ಯಾಕೆ ಅಂತಂದರೆ ನಮಗೆ ಶಬರಿ ಮತ್ತು ಕಸ್ತೂರಿಬಾ ಓದ್ತಾ ಹೋದರೆ ಒಂದು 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 ಸಿನಿಮೀಯ ದೃಶ್ಯಗಳ ಥರ ನಮಗೆ ಕಣ್ಣೆದುರಿಗೆ ಒಂದು ಚಿತ್ರ ಓಡ್ತಾ ಹೋಗುತ್ತೆ. ನಾವು ಅಮೃತಮತಿ ಈ ಥರದ ಸಿನಿಮಾಗಳು ನೋಡಿದಾಗ ಒಂದು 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 ಸಾಹಿತ್ಯದ ಟೆಕ್ಸ್ಟ್ನ ಭಾಷಣದ ಥರದ ಒಬ್ಬ ಲೇಖಕಿ, ಒಬ್ಬ ನಟಿ ಮಾತಾಡ್ತಾ ಹೋಗ್ತಾಳೆ. ಈ ಈ ಇದೆಯಲ್ಲ, ಇದನ್ನು ಇಟ್ಕೊಂಡು ಈ ಮಾತು, ದೃಶ್ಯ ಮತ್ತು ಬರಹದ ಈ ಬಿಕ್ಕಟ್ಟನ್ನು ಬರಗೂರು ಸರ್ ಅವರು ಹೆಂಗೆ ನಿರ್ವಹಿಸಿದ್ರು, ಆ ನಿರ್ವಹಣೆಯ ಸಾಧ್ಯತೆಗಳು ಯಾವುದು ಅಂತ ನಾವು ಚರ್ಚೆ ಮಾಡುವ ಸಾಧ್ಯತೆ ಇದೆ ಅಂತ ನನಗೆ ಅನ್ನಿಸ್ತಿದೆ. ಇನ್ನೊಂದು ಬಹಳ ಮುಖ್ಯವಾಗಿ ವೈಯಕ್ತಿಕ ಮತ್ತು ಸಾರ್ವಜನಿಕ ನಡೆಯ ಒಂದು ಮೀಮಾಂಸೆ ಇದೆ ಬರಗೂರಲ್ಲಿ, ಅದೊಂದು ಬಹಳ ವಿಶಿಷ್ಟವಾದದ್ದು. ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದರೆ ನನಗೆ ಆಶ್ಚರ್ಯ ಆಯಿತು. ಅವರ ಆತ್ಮಕಥೆಯಲ್ಲಿ ಅವ್ರಿಗೆ ಅವ್ರ ಮೆಚ್ಚುಗೆ ಬರೆದಂಥ ಅಡಿಗೆ ಅಡಿಗರು ಅವ್ರನ್ನ ಮೆಚ್ಚಿ ಒಂದು ಪತ್ರ ಬರೆದಿರ್ತಾರೆ. ಆಮೇಲೆ ಕಟ್ಟಿಮನಿ ಅವರ ಬರಹಗಳನ್ನು ಮೆಚ್ಚಿ ಹಿರಿಯರೆಲ್ಲ ಬರೆದ ಪತ್ರಗಳನ್ನು ಯಾವುದನ್ನು ಡಿಸ್ಕ್ಲೋಸ್ ಮಾಡಿಲ್ಲ. ಯಾಕೆ ಅಂತಂದರೆ ಅದು ವೈಯಕ್ತಿಕವಾಗಿ ಅವ್ರ ಮೆಚ್ಚುಗೆ ನನಗೆ ತೋರಿಸಿರೋದೇ ಹೊರತು ಅದನ್ನು ನಾನು ಸಾರ್ವಜನಿಕವಾಗಿ ಹೇಳೋದಕ್ಕೆ ಅಲ್ಲ ಅಂತ. ಅಂದರೆ ವೈಯಕ್ತಿಕತೆ ಮತ್ತು ಸಾರ್ವಜನಿಕತೆ ಇವತ್ತು ಯಾಕೆ ಇದು ಮಾತನ್ನು ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ ಅಂದರೆ, ನಮ್ಮ ಸೋಷಿಯಲ್ ಮೀಡಿಯಾ ಕಾಲಘಟ್ಟದಲ್ಲಿ ವೈಯಕ್ತಿಕತೆಗೂ ಸಾರ್ವಜನಿಕತೆಗೂ ಒಂದು ಭೇದವೇ ಇಲ್ಲದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಈಗ ಯಾರೋ ಪ್ರೀತಿಯಿಂದ ಒಂದು ಪುಸ್ತಕ ಓದಿ ನೀವು ಅವ್ರಿಗೆ ಏನಾದ್ರು ವೈಯಕ್ತಿಕವಾಗಿ ಮೆಸೇಜ್ ಹಾಕಿದ್ರೆ ಅವ್ರು ಫೇಸ್ಬುಕ್ಕಲ್ಲಿ ಒಂದು ಸಾರ್ವಜನಿಕವಾಗಿ ಜಾಹೀರು ಜಾಹೀರು ಮಾಡ್ತಾರೆ. ಸೊ ಅವ್ರಿಗೆ ಬರೆದವ್ರಿಗೆ ಸಾರ್ವಜನಿಕವಾಗಿ ಹೇಳ್ಬೇಕಂತ ಇತ್ತೋ ಇಲ್ಲ ಗೊತ್ತಿಲ್ಲ. ಸೊ ಇದನ್ನ.